ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ ಹಾಗೂ ವಿಧಾತ್ರಿ ಅಕಾಡೆಮಿ ಮಂಗಳೂರು ಇವರ ಸಹಯೋಗದಲ್ಲಿ ಸರಸ್ವತಿ ಪಿ.ಯು ಕಾಲೇಜಿನಲ್ಲಿ ನವೆಂಬರ್ 15ರ ಶನಿವಾರ "ಕಲಾಂಜಲಿ" ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ತಿಳಿಸಿದರು.
ಕಾಲೇಜಿನ ಆವರಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ ಶೆಟ್ಟಿಯವರು, ಸಂಸ್ಕೃತಿಯ ನಾದದಲ್ಲಿ ಕಲೆಗಳ ಸಂಭ್ರಮ ಎಂಬ ಉಪ ಶೀರ್ಷಿಕೆಯ ಅಡಿಯಲ್ಲಿ ಈ ವರ್ಷ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಲು ಸಿದ್ಧತೆ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯೆ ಹಾಗೂ ಪ್ರಶಸ್ತಿ ವಿಜೇತ ಚಲನಚಿತ್ರ ನಟಿ, ರಂಗಕರ್ಮಿ ಉಮಾಶ್ರೀ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಸಮಾಜದಲ್ಲಿ ಸಾಂಸ್ಕೃತಿಕ ವಾತಾವರಣ ನಿರ್ಮಾಣವಾಗಬೇಕು, ವಿದ್ಯಾರ್ಥಿಗಳಿಗೆ ವೇದಿಕೆ ಕಲ್ಪಿಸಬೇಕು ಹಾಗೂ ಎಲೆಮರೆ ಕಾಯಿಯಂತಿರುವ ಸಾಧಕರನ್ನ ಗುರುತಿಸಿ ವಿದ್ಯಾರ್ಥಿಗಳಿಗೆ ಅವರ ಸಾಧನೆಯನ್ನು ಪರಿಚಯಿಸಬೇಕು ಎನ್ನುವ ಉದ್ದೇಶದಿಂದ ಹಮ್ಮಿಕೊಂಡಿರುವ ಕಲಾಂಜಲಿ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಕಳೆಗಟ್ಟುತ್ತಿದೆ. ಈ ವರ್ಷ ವಿಧಾತ್ರಿ ಅಕಾಡೆಮಿ ಹಾಗೂ ಕೊಂಕಣ ಎಜುಕೇಷನ್ ಟ್ರಸ್ಟ್ ಸಹಭಾಗಿತ್ವಕ್ಕೆ 5 ವರ್ಷ ಪೂರ್ಣಗೊಂಡಿದ್ದು, ಹೀಗಾಗಿ ಕಲಾಂಜಲಿಯ ಸಂದರ್ಭದಲ್ಲಿ ವಿಧಾತ್ರಿ ಸಮ್ಮಾನ ನೀಡಿ ಓರ್ವ ಕಲಾವಿದರನ್ನು ಗೌರವಿಸಲಿದ್ದೇವೆ. ಕಲಾಂಜಲಿ ಗೌರವವನ್ನು ಸಂಗೀತ ವಾದ್ಯ ತಯಾರಕ ನವಿಲ್ ಗೋಣಿನ ವಿಎಸ್ ಭಟ್ಟರಿಗೆ ಹಾಗೂ ನಾಟಕಗಳ ಪ್ರಸಾದನ ತಯಾರಕ ಹೊನ್ನಾವರದ ದಾಮೋದರ ನಾಯ್ಕ ಅವರಿಗೆ ನೀಡಲಾಗುವುದು ಎಂದರು. ಕಲಾಂಜಲಿ ಮೂಲಕ ವಿದ್ಯಾರ್ಥಿಗಳಿಗೆ ವೇದಿಕೆ ಕಲ್ಪಿಸುವ ಕೆಲಸ ಮಾಡಿದ್ದೇವೆ. ನಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ಉನ್ನತ ಶಿಕ್ಷಣದ ಸಂದರ್ಭದಲ್ಲಿ ಆ ಸಂಸ್ಥೆಯ ಸಾಂಸ್ಕೃತಿಕ ಸಮಿತಿಯಲ್ಲಿ ಸೇರಿದ್ದಾರೆ. ಸಂಸ್ಥೆಯ ಸಾಂಸ್ಕೃತಿಕ ಕಾರ್ಯಕ್ರಮ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತಿರುವುದು ವಿಧಾತ್ರಿ ಸಂಸ್ಥೆ ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಹಾಗೂ ಕ್ರೀಡೆಗೂ ಹೆಚ್ಚು ಬೆಲೆ ನೀಡುತ್ತಿರುವುದರ ಬಗ್ಗೆ ಸಂತೃಪ್ತಿ ಇದೆ ಎನ್ನುತ್ತಾ, ಈ ಕಾರ್ಯಕ್ರಮಕ್ಕೆ ಕಲಾಸಕ್ತರು, ಹೆಚ್ಚಿನ ಹಿತೈಷಿಗಳು ಹಾಗೂ ಸಹೃದಯದವರು ಆಗಮಿಸಿ ಕಾರ್ಯಕ್ರಮ ಚಂದಗಾಣಿಸಿಕೊಡಬೇಕು ಎಂದರು.
ಕೊಂಕಣ ಎಜುಕೇಷನ್ ಟ್ರಸ್ಟ್ ಜೊತೆಗೆ ವಿಧಾತ್ರಿ ಅಕಾಡೆಮಿ ಒಡಂಬಡಿಕೆ ಮಾಡಿಕೊಂಡು 5 ವರ್ಷ ಸಂಪೂರ್ಣಗೊಂಡಿದೆ. ಈಗ ಆರನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಿದ್ದೇವೆ. ವಿಧಾತ್ರಿ ಸನ್ಮಾನ ಅಂತ ಹೇಳಿ ಒಂದು ಅವಾರ್ಡ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸುಬ್ರಾಯ ಹೆಗಡೆ ಕಪ್ಪೆಕೆರೆ ಅವರಿಗೆ ನೀಡುವುದಾಗಿ ನಾವೆಲ್ಲ ಒಮ್ಮತವಾಗಿ ನಿರ್ಧರಿಸಿದ್ದೇವೆ. ತಮಗೆಲ್ಲ ತಿಳಿದಿರೋ ಹಾಗೆ ಪ್ರತಿ ವರ್ಷ ಜಿಲ್ಲೆಯಲ್ಲಿ ಸಾಧನೆ ಮಾಡಿ ಎಲ್ಲೂ ಯಾರಿಗೂ ಅಷ್ಟು ಪರಿಚಯ ಆಗದಿದ್ದವರನ್ನು ನಾವು ಹುಡುಕಿ ನಮ್ಮ ಮಕ್ಕಳ ಮುಂದೆ ಅವರ ಸಾಧನೆಯನ್ನು ಪರಿಚಯಿಸುವುದು ಕಳೆದ 3 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಈ ವರ್ಷ ಅದೇ ಥರ ಶ್ರೀ ವಿ.ಎಸ್. ಭಟ್, ಸಂಗೀತ ವಾದ್ಯ ತಯಾರಕರು, ಶ್ರೀ ದಾಮೋದರ ನಾಯಕ್, ನಾಟಕ ಪ್ರಸಾದನ ತಯಾರಕರು, ಇವರನ್ನು ಕಲಾಂಜಲಿ ಗೌರವಕ್ಕೆ ನಾವು ಆಯ್ಕೆ ಮಾಡಿದ್ದೇವೆ. ಇಲ್ಲಿ ಅವರ ಏನೇನು ಅವರಲ್ಲಿ ಒಳಗೆ ಇರುವಂತಹ ಕಲೆಗಳನ್ನು ಪ್ರಸ್ತುತಪಡಲಿಕ್ಕೆ ಇದೊಂದು ವೇದಿಕೆ ಆಗ್ತದೆ. ಇಲ್ಲಿ ಅವರ ಎರಡನೇ ವರ್ಷ, ಒಂದನೇ ವರ್ಷ ಮತ್ತು ಎರಡನೇ ವರ್ಷ PUC 1 and 2 ಮುಗಿಸಿ ಹೋದ ಮೇಲೆ ಅವರು ಮುಂದೆ ಹೋಗುವಂತಹ ಪ್ರೊಫೆಷನಲ್ ಕೋರ್ಸಸ್, ಮೆಡಿಕಲ್ ಆಗಲಿ, ಇಂಜಿನಿಯರ್ ಆಗಲಿ, ಇಂಜಿನಿಯರಿಂಗ್ ಕಾಲೇಜಲ್ಲಾಗಲಿ, ಪ್ರತಿ ವರ್ಷ ಇಲ್ಲಿ ಯಾವ ಮಗು ಸಾಧನೆ ಮಾಡಿ ಅವರ ಕಲೆಯನ್ನು ಪ್ರಸ್ತುತಪಡಿಸಿ ಹೋಗ್ತಾ ಇದ್ದಾರೋ ಹೋಗಿರುವಂಥ ಪ್ರತಿಯೊಂದು ಕಾಲೇಜಲ್ಲಿ ಬೆಸ್ಟ್ ಫ್ರೆಷರ್ಸ್ ಅವಾರ್ಡ್ ತಗೊಂಡಂತ ಲಾಸ್ಟ್ 3 ಇಯರ್ಸಿಂದ ಕೇಳಿ ಬರ್ತಾ ಇದ್ದೇನೆ. ಪ್ರತಿ ವರ್ಷ ಅಕಾಡೆಮಿಕ್ಸಲ್ಲಿ ಸಾಧನೆ ಮಾಡ್ತಾ ಇದೆ, ತಮಗೆಲ್ಲ ಗೊತ್ತೇ ಇದೆ. ಬರೀ ಪಠ್ಯ ಒಂದೇ ಅಲ್ಲದೆ ನಾವು ಸಾಂಸ್ಕೃತಿಕಕ್ಕೆ ಮತ್ತು ಸ್ಪೋರ್ಟ್ಸಿಗೆ ಪ್ರತಿಯೊಂದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತೇವೆ. ಕಳೆದ 5 ವರ್ಷದಿಂದ ಪ್ರತಿ ವರ್ಷ ವಿಭಿನ್ನವಾಗಿ ಆಚರಿಸ್ಕೊಂಡು ಬಂದಿದ್ದೇವೆ. ಈ ವರ್ಷ ಯಾವ ಅತಿಥಿಯನ್ನು ಕರಿಬೇಕು ಅಂತ ಹೇಳಿ ನಾವು ತುಂಬ ಆಲೋಚನೆ ಮಾಡಿದಾಗ ಶ್ರೀಮತಿ ಉಮಾಶ್ರೀ ಮೇಡಮನ್ನು ಅತಿಥಿಯಾಗಿ ಕರೀಲಿಕ್ಕೆ ಅವರಿಗೆ ಕರೆ ಮಾಡಿದೆವು. ಅವರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿದ್ದಾರೆ. ಅವರನ್ನು ಜೊತೆಗೂಡಿ ಕಾಸರಗೋಡು ಚಿನ್ನ ಅವರು ಉತ್ತರ ಕನ್ನಡದಲ್ಲಿ ಎಲ್ಲರಿಗೂ ಚಿರಪರಿಚಿತವರು. ಬರೀ ಉತ್ತರ ಕನ್ನಡ ಅಲ್ಲ, ಅಖಂಡ ಕರ್ನಾಟಕದಲ್ಲಿ ಅವರು ರಂಗಭೂಮಿ ಕಲಾವಿದರು ಹೌದು. ಪ್ರತಿಯೊಂದು ನಾಟಕ ಇದರಲ್ಲೂ ಎಲ್ಲರಿಗೂ ಚಿರಪರಿಚಿತರು. ಇವರಿಬ್ಬರು ಅತಿಥಿಗಳಾಗಿ.
ಪ್ರಾಂಶುಪಾಲ ಕಿರಣ್ ಭಟ್ ಮಾತನಾಡಿ, ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಗೌರವ ಕಾರ್ಯದರ್ಶಿಗಳಾದ ಮುರಳೀಧರ ಪ್ರಭು ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕ, ರಂಗಕರ್ಮಿ ಕಾಸರಗೋಡು ಚಿನ್ನ ಭಾಗವಹಿಸಲಿದ್ದಾರೆ. ವಿಧಾತ್ರಿ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಸಭೆಯಲ್ಲಿ ಉಪಸ್ಥಿತರಿರುವರು. ಸಭಾ ಕಾರ್ಯಕ್ರಮದ ನಂತರದಲ್ಲಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಅವರು ತಿಳಿಸಿದರು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಯೋಜಕ ಪ್ರಸನ್ನ ಹೆಗಡೆ, ಉಪನ್ಯಾಸಕ ಸತೀಶ್ ಭಟ್ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. ಉಪನ್ಯಾಸಕ ಚಿದಾನಂದ ಭಂಡಾರಿ ಸ್ವಾಗತಿಸಿ, ವಿಧಾತ್ರಿ ಕೊಂಕಣದ ಜೊತೆಯಾಗಿ 5 ವರ್ಷ ಸಂದಿದೆ. ಸಾಂಸ್ಕೃತಿಕ ವಾತಾವರಣ ನಿರ್ಮಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮ ಸಂಯೋಜನೆಗೊಂಡಿದೆ ಎಂದರು. Canara Plus News, Kumta.